ಸೊ ಇನ್ನು ಮುಖ್ಯವಾಗಿ ಗಾಂಧಿ ಮರದ ಶೀರ್ಷಿಕೆಯೇ ನಾನು ಮುಂದೆ ಜಲಗಾಂವನ ಗಾಂಧಿ ತೀರ್ಥ ಮ್ಯೂಸಿಯಂ ಕುರಿತಾಗಿ ಹೇಳಿದಂಥ ಮಾತ ಸಂದರ್ಭದಲ್ಲಿ ಹೇಳಿದ್ದೀನಿ. ಆ ಶೀರ್ಷಿಕೆ ನಿಜವಾಗ್ಲೂ ನಮ್ಮನ್ನ ಸೆಳೆದು ಬಿಡುತ್ತೆ. ಸುಪ್ರಿಯಾ ಇಲ್ಲಿ ನಿರೂಪಣೆ ಮಾಡುವಾಗ ಹೇಳ್ತಾ ಇದ್ರು, ಅನೇಕ ಕೋಟ್ಗಳನ್ನು ಕೂಡ ಗಾಂಧಿಯವರ ಕೋಟ್ಗಳನ್ನ ಇಡ್ತಿದ್ದಾರೆ ಅವರು. "In a gentle way you can shake the world" ಅನ್ನುವಂಥ ಗಾಂಧಿಯವರ ಮಾತಿದೆಯಲ್ಲ, ಅಂದರೆ ನೀವೊಂದು ಸಂಭಾವಿತ ಹಾದಿಯಲ್ಲಿ ಜಗತ್ತನ್ನೇ ಅಲುಗಾಡಿಸಿ ಬಿಡಬಲ್ಲೆ ಎನ್ನುವಂಥ ಗಾಂಧಿಯವರ ಈ ಮಾತಿದೆಯಲ್ಲ, ಅದೆಷ್ಟು ಪರಿಣಾಮಕಾರಿ ಅಂದರೆ ಇಲ್ಲಿ ಅಬ್ಬರ ಇಲ್ಲ, ತುಂಬ ಅವರೇನು ಸದ್ದು ಮಾಡಿಲ್ಲ ಇಲ್ಲಿ. ಅದು ತಣ್ಣನೆಯ ಧ್ವನಿ ಆದರೂ ಕೂಡ ಅಲ್ಲಿ ಸರ್ ಹೇಳಿದ ಹಾಗೆ ಅಲ್ಲಿ ಹ್ಯೂಮರ್ ಇದೆ, ಅಲ್ಲೊಂದು ಸಣ್ಣ ಪ್ರತಿಭಟನೆ ಇದೆ, ತುಂಬ ಸುಸ್ಪಷ್ಟವಾದ ಅಭಿವ್ಯಕ್ತಿ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಸಮಾಜಕ್ಕೆ ಒಂದು ದೊಡ್ಡ ಕನ್ನಡಿಯನ್ನು ಹಿಡಿದಿದ್ದಾರೆ. ಸೊ ಇದು ಗಾಂಧಿ ಮರ ಪುಸ್ತಕದ ಒಂದು ಶಕ್ತಿ ಅಂತ ಹೇಳೋದಕ್ಕೆ ನಾನು ಪ್ರೀತಿಯಿಂದ ಇಷ್ಟಪಡ್ತೀನಿ. ಮೊದಲ ಓದುಗರ ನುಡಿಗಳು ಮೂರು ಜನ ಪ್ರಾಯಶಃ ಇಲ್ಲೇ ಇರಬೇಕು ಅನ್ಸುತ್ತೆ, ದೊಡ್ಡೇಗೌಡರು ಇರಬೇಕು ಅನ್ಸುತ್ತೆ. ಆಧುನಿಕ ತಲ್ಲಣಗಳಿಗೆ ಧ್ವನಿಯಾಗುವ ಕವಿತೆಗಳು ಅಂತ ಹೇಳಿ ಬಿ.ಸಿ. ದೊಡ್ಡೇಗೌಡರು ಮಾತಾಡಿದ್ದಾರೆ, ಬರೆದಿದ್ದಾರೆ. ತುಂಬಾ ಅರ್ಥಪೂರ್ಣವಾದ ಧ್ವನಿಯಲ್ಲಿ ಅವರು ಮಾತಾಡಿದ್ದಾರೆ. ಹಾಗೆ ಎರಡನೇದಾಗಿ ಮೊನಚಾದ ಸಶಕ್ತ ಕವಿಗಳು ಅಂತ ಹೇಳಿ, ಕವಿತೆಗಳು ಅಂತ ಹೇಳಿ ಮೇಡಮ್ ಶುಭಶ್ರೀ ಪ್ರಸಾದ್ ಮಾತಾಡಿದ್ದಾರೆ. ಮತ್ತು ವಿಶೇಷ ಅನುಭೂತಿ ನೀಡುವ ಕವನಗಳು ಅಂತ ಹೇಳಿ ಉ.ಮಾ. ರೇವಣ್ಣ ಅವರು ಕೂಡ ಬರೆದಿದ್ದಾರೆ. ನಾನು ಅದನ್ನೆಲ್ಲ ಓದುವಾಗ ಎಲ್ಲರೂ ಕೂಡ ಇದೇ ದಾಟಿಯಲ್ಲಿ ನಿಗು ರಮೇಶರ ಆಂತರ್ಯದ ಭಾವಗಳೇನಿವೆ ಹಾಗೆ ಅರ್ಥೈಸಿಕೊಂಡು ಬರೆದಿದ್ದಾರೆ. ಕವಿತೆಗಳು ಹಾಗೆಯೇ ಅವರಿಗೆ ಅರ್ಥವಾಗಿವೆ, ಅವರೊಳಗಡೆ ಯಾವುದೇ ಗೊಂದಲಗಳಿಲ್ಲ, ಅವರೊಳಗಡೆ ಯಾವುದೇ ಒಂದು ಕ್ಲೀಶೆಗಳಿಲ್ಲ ಅಂತ ಅನ್ನೋದು ಸ್ಪಷ್ಟವಾಗ್ತಾ ಹೋಗ್ತಿತ್ತು ನನಗೂ ಕೂಡ. ನನಗೆ ಒಂದು 77 ಅವರು ಆ ರೂಪಕ ಕಟ್ಟಿಕೊಟ್ರು ಸತೀಶ್, 77 ರೆಂಬೆ ಕೊಂಬೆಗಳಿವೆ, ಬೇರು ಗಟ್ಟಿಯಾಗಿರೋದ್ರಿಂದ ಎಲ್ಲ ರೆಂಬೆ ಕೊಂಬೆಗಳು, ಎಲ್ಲ ಹೂಗಳು, ಎಲ್ಲ ಕಾಯಿಗಳು, ಎಲ್ಲ ಈಚು ಪೀಚುಗಳು ಬಹಳಷ್ಟು ಗಟ್ಟಿಯಾಗಿವೆ ಮತ್ತು ಆ ಸಾಹಿತ್ಯದ ಸ್ಪಷ್ಟವಾದ ಧ್ವನಿಯನ್ನ ಅತ್ಯಂತ ಪರಿಣಾಮಕಾರಿಯಾಗಿ ಸೃಷ್ಟಿಸಲು ಮತ್ತು ಅಭಿವ್ಯಕ್ತಿಸಲು ಅವು ಸಶಕ್ತವಾಗಿವೆ ಅಂತಾನೆ ಹೇಳಬಹುದಾಗಿದೆ. ನಾನು ಸುಮ್ಮನೆ ಇಡೀ ಕಾವ್ಯ ಸಂಕಲನವನ್ನ, ಕವಿತೆಗಳ ಸಂಕಲನವನ್ನ, ಎಲ್ಲ ಕವಿತೆಗಳು ಓದಾದ್ಮೇಲೆ ಸುಮ್ಮನೆ ಒಂದು ಸ್ವಲ್ಪ 5 ನಿಮಿಷ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಹೋಗುವ ಏನೇನು subject matters that he has selected ಅಂತ, ಅವ್ರು ಯಾವ್ಯಾವ ಸಬ್ಜೆಕ್ಟ್ ಮ್ಯಾಟರ್ಗಳನ್ನು ಅವರು ಎಕ್ಸ್ಟ್ರಾಕ್ಟ್ ಮಾಡಿದ್ದಾರೆ, ಎಲ್ಲಿಂದ ಎಕ್ಸ್ಟ್ರಾಕ್ಟ್ ಮಾಡಿದ್ದಾರೆ ಅನ್ನೋದನ್ನು ಗಮನಿಸ್ತಾ ಇದ್ದೆ. ನನಗೆ ಆಶ್ಚರ್ಯ ಆಗುತ್ತೆ, ಒಂದು ದೊಡ್ಡ ಪಟ್ಟಿನೇ ಇದೆ ನನ್ನ ಅವ್ರ ಸಬ್ಜೆಕ್ಟಲ್ಲಿ ನಾನು ನೋಡ್ತಾ ಹೋಗುವಾಗ. ಒಂದು ಇಲ್ಲಿ ಆಧ್ಯಾತ್ಮಿಕ ಚಿಂತನೆಗಳು ಇದೆ, ಆತ್ಮಚಿಂತನೆ ಇದೆ, ಆತ್ಮಚರಿತ್ರೆಯ ಆಶಯಗಳುಳ್ಳಂತಹ ಸುಮಾರು ಒಂದು ದೊಡ್ಡ ಪಟ್ಟಿ ಮಾಡ್ಕೊಂಡಿದ್ದೀನಿ ನಾನು ಅದನ್ನು. ಇಲ್ಲೆಲ್ಲ ಮಾತಾಡ್ಲಿಕ್ಕೆ ಆಗದೆ ಇದ್ರು ಒಂದು ಲೇಖನ ಅಂತೂ ಬರೆದು ಕೊಡಬಲ್ಲೆ ಬೇಕಾದ್ರೆ ಅದ್ರ ಬಗ್ಗೆ ನಾನು. ಆತ್ಮಚರಿತ್ರೆಯ ಅಂದ್ರೆ ತನ್ನ ಆಟೋಬಯೋಗ್ರಫಿಕಲ್ ಎಲಿಮೆಂಟ್ ಅಂತ ನಾವು ಕರಿತೀವಿ ಇಂಗ್ಲಿಷ್ನಲ್ಲಿ, ಅದರ ಹಿನ್ನೆಲೆಯ ಸುಮಾರು 13 ಕವಿತೆಗಳನ್ನ ನೇರವಾಗಿ ಆತ್ಮಚರಿತ್ರೆಯನ್ನು ಹೇಳ್ಕೊಂಡಿರುವಂತಹ ಆ ಹಿನ್ನೆಲೆಯಿಂದ ಬಂದಿರುವಂತಹ ಕವಿತೆಗಳು ತುಂಬಾ ಸ್ಪಷ್ಟವಾಗಿ ಇಲ್ಲಿ ಗೋಚರ ಆಗ್ತವೆ. ಪ್ರೇಮ ಮತ್ತು ಭಾವನಾತ್ಮಕ ಸಂಬಂಧಗಳನ್ನು ಕುರಿತಾಗಿ ಕೂಡ ರಮೇಶ್ ಇಲ್ಲಿ ತುಂಬಾ ಸ್ಪಷ್ಟವಾಗಿ ಮಾತಾಡ್ತಾ ಹೋಗ್ತಾರೆ.
ಪ್ರೇಮ ಮತ್ತು ಭಾವನಾತ್ಮಕ ಸಂಬಂಧಗಳನ್ನು ಹೊರತಾದಂತಹ ಯಾವುದನ್ನು ಊಹಿಸಿಕೊಳ್ಳೋಕೆ ಸಾಧ್ಯ ಇಲ್ಲವೇ ಇಲ್ಲ ಇವತ್ತು. ಅದೆಲ್ಲವೂ ಕೂಡ ಕಮರ್ಷಿಯಲೈಸ್ ಆಗ್ತಿರೋ ದಿನಗಳಲ್ಲಿ, ಅಂದರೆ ವಾಣಿಜ್ಯೀಕರಣಗೊಳ್ಳುತ್ತಿರುವ ನೆಲೆಯಲ್ಲಿ ಒಂದು ತುಂಬ ಪವಿತ್ರವಾದ ಪ್ರೇಮ, ಅದಕ್ಕೊಂದು ತುಂಬ ಸ್ಪಷ್ಟವಾದ ಒಂದು ಸಂಬಂಧ, ಈ ಎಲ್ಲವನ್ನು ನಾವು ಇಲ್ಲಿ ಇವರ ಕವಿತೆಗಳಲ್ಲಿ ಸ್ಪಷ್ಟವಾಗಿ ನೋಡಬಹುದಾಗಿದೆ. ಮತ್ತು ಮೂರನೇದು ನನಗೆ ತುಂಬ ಇಷ್ಟವಾದದ್ದು, ಅವರ PhD topic ಕೂಡ ಹಾಗೆ ಇದೆ, ಪ್ರಕೃತಿ ಮತ್ತು ಪರಿಸರದ ಕುರಿತಾಗಿ, ಅದರಲ್ಲೂ ಕೂಡ ಜಲಸಂವೇದನೆಯನ್ನು ಕುರಿತಾಗಿ ಬರ್ತಿರ್ತಕ್ಕಂಥ ಕವಿತೆಗಳು. ಒಂದು ಬೊಗಸೆಯ ನೀರು ಅಂತ ಇತ್ತೀಚೆಗೆ ಒಂದು ನಾಟಕ ನೋಡಿದ್ದೆ, ಇಲ್ಲ ಚಂದ್ರು ಇಲ್ಲೇ ಎಲ್ಲೋ ಇರ್ಬೇಕನ್ಸುತ್ತೆ, ರಾಜಪ್ಪ ದಳವಾಯಿ ಅವರ ನಾಟಕ ಅದು. ಅಲೆಕ್ಸಾಂಡರ್ ಮಹಾಶಯ ಎಲ್ಲ ಯುದ್ಧಗಳನ್ನು ಜಯಿಸಿಕೊಂಡು ವಾಪಸ್ ಊರಿಗೆ ಹೋಗೋ ಸನ್ನಿವೇಶದಲ್ಲಿ ಮರಳುಗಾಡಲ್ಲಿ ನಡೆದಾಡುವಾಗ, ಅಂದ್ರೆ ಪ್ರಯಾಣಿಸುವಾಗ ಒಂದು ಚೂರು ನೀರು ಸಿಗದೇನೆ ಸತ್ತು ಹೋಗುವಂತ ಒಂದು ಪ್ರಸಂಗ. ಅಂದ್ರೆ ನೀರಿಗೆ ಅದೆಷ್ಟು ಮಹತ್ವ ಇದೆ ಅನ್ನೋದನ್ನ ಆ ನಾಟಕ ಹೇಳ್ತಿತ್ತು. ಅಂತಹ ಆ ಒಂದು ಕರಾಳ ಧ್ವನಿಯನ್ನ ತುಂಬಾ ಸಾಫ್ಟ್ ಆಗಿ, ತುಂಬ ಡೈಡಾಕ್ಟಿಕ್ ನೆಲೆಯಲ್ಲಿ, ಡೈಡಾಕ್ಟಿಕ್ ನೆಲೆಯಲ್ಲಿ ಅಂದರೆ ಒಂದು ಚಿಕಿತ್ಸಕ ಮನೋವೃತ್ತಿಯಲ್ಲಿ, ಮನೋಪ್ರವೃತ್ತಿಯಲ್ಲಿ ರಮೇಶ್ ಅದನ್ನು ಕಟ್ಟಿಕೊಡುವಂಥ ಒಂದು ಪ್ರಯತ್ನವನ್ನ ಮಾಡ್ತಾರೆ. ನೆಕ್ಸ್ಟು ಸಮಾಜ ಮತ್ತು ಜನಜೀವನ. ನನಗನ್ಸುತ್ತೆ ಅವರು ಟ್ರಾವೆಲ್ ಮಾಡ್ತಾರೆ ಎವ್ರಿ ಡೇ ಪಿರಿಯಾಪಟ್ಟಣಕ್ಕೆ ಮೈಸೂರಿಂದ, ಮತ್ತು ಹಳ್ಳಿ ಮಕ್ಕಳ ಜೊತೆ ಒಡನಾಡ್ತಾರೆ, ಪದೇ ಪದೇ ಊರಿಗೆ ಹೋಗ್ತಾರೆ, ಗೆಳೆಯರ ಒಂದು ತಂಡ ಕಟ್ಕೊಂಡಿದ್ದಾರೆ, ಸಹಜ ಆಹಾರದ ಬಗ್ಗೆ ಚಿಂತೆ ಮಾಡ್ತಾರೆ, ಈ ವಯಸ್ಸಲ್ಲೂ ಲಗೋರಿ ಆಟ ಆಡ್ತಾರೆ, ಅಂದರೆ ಮಾನಸಿಕವಾಗಿ ಭೌತಿಕವಾಗಿ ಗೊತ್ತಿಲ್ಲ ಒಟ್ಟಾರೆ. ಸೊ ಈ ಎಲ್ಲದರ ಏನು ಸೂಚಿಸ್ತಾ ಇದೆ ಅಂದರೆ ಸಮಾಜಮುಖಿ ಮನುಷ್ಯ ಈತ ಅಂತ. ಸಮಾಜವನ್ನ ತನ್ನೊಳಗಿಟ್ಟುಕೊಂಡು ತನ್ನನ್ನು ತಾನು ಸಮಾಜಕ್ಕೆ ಅರ್ಪಿಸಿಕೊಂಡು ಮಾಡ್ತಿರೋದ್ರಿಂದ ಆ ಹಿನ್ನೆಲೆಯ ಕವಿತೆಗಳು ಕೂಡ ಅಷ್ಟೇ ಪರಿಣಾಮಕಾರಿಯಾಗಿ ಬಂದಿವೆ. ಒಂದು ಇನ್ನು ನಾನು ಡೈಡಾಕ್ಟಿಕ್ ಅನ್ನೋ ಒಂದು ಪದ ಬಳಸ್ತೆ, ಅದು ಎಲ್ಲರೂ ಹಿರಿಯರು ಒಪ್ತೀರಿ ಅಂತ. ಅನೇಕ ಕವಿತೆಗಳಲ್ಲಿ ಒಬ್ಬ ಮೇಷ್ಟ್ರಲ್ವಾ, ಬೋಧನೆ ಇದೆ, ಹಂಗೆ ಮಾಡಬೇಡ ಹಿಂಗೆ ಮಾಡಬೇಡ, ಅದನ್ನು ನೇರವಾಗಿ ಹೇಳದೇ ಇದ್ರು ಅದು ಬಹಳ ಪರೋಕ್ಷವಾಗಿ ಒಂದು ಮೃದು ನೆಲೆಯಲ್ಲಿ ಬಂದು ನಿಂತು ಬಿಡುತ್ತೆ. ಅದು ನೀತಿ ಬೋಧನೆ ಇದೆ, ತತ್ವ ಚಿಂತನೆ ಇದೆ, ಜೀವನದ ಅರ್ಥವನ್ನ ಸರಳೀಕರಿಸಿ ಹೇಳುವಂತ ಒಂದು ಧೋರಣೆಯನ್ನು ಅವರು ರೂಢಿಸ್ಕೊಂಡಿದ್ದಾರೆ ಈ ಕವಿತೆಗಳಲ್ಲಿ. ಶ್ರಮ ಮತ್ತು ಕಾಯಕ ಪರತೆ. ನಾವು ಶ್ರಮವನ್ನು ಹೊರತಾಗಿ ಏನು ಮಾಡೋಕ್ಕಾಗೋದಿಲ್ಲ. ನಾವು ಏನೇನೋ ಹೇಳ್ತೀವಿ ಹುಡುಗರಿಗೆ, ಸ್ಟೂಡೆಂಟ್ಸ್ಗೆ ಹೇಳಿ ಮಾತಾಡುವಾಗ, ಸ್ಮಾರ್ಟ್ ವರ್ಕ್ ಮಾಡು, ಡಿಜಿಟಲ್ ಬಿಲೀವ್ ಮಾಡು, ಅಂಡ್ ಫ್ಲಿಪ್ ಚಾರ್ಟ್ ಅನ್ನೋ ಇದೇನೋ ಇತ್ತೀಚೆಗೆ ಒಂದು ಹೊಸ ಕಾನ್ಸೆಪ್ಟ್ಗಳೆಲ್ಲ ಬಂದಿವೆ ಇವಾಗ, ಅದೆಲ್ಲ ಬೇಡ. There is no alternate for ಶ್ರಮ. ಕೆಲಸಕ್ಕೆ ಅಥವಾ ಹಾರ್ಡ್ ವರ್ಕ್ಗೆ ಆಲ್ಟರ್ನೇಟ್ ಅನ್ನುವಂಥದ್ದು ಏನೂ ಇಲ್ಲ. ಅದನ್ನು ಇವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಆ ಶ್ರಮವನ್ನು ಅಥವಾ ಕಾಯಕ ಪರತೆಯನ್ನು, ಪ್ರೊಫೆಷನಲಿಸಮ್ ಅಂತ ನಾವು ಕರಿಬಹುದು ಅದನ್ನು, ಅದ್ರ ಬಗ್ಗೆ ಕೂಡ ಸ್ಪಷ್ಟವಾಗಿ ಅನೇಕ ಕವಿತೆಗಳಲ್ಲಿ ಒಡಮೂಡಿವೆ. ಮಹಿಳೆಯರ ಬಗ್ಗೆ ಅಂತೂ ಯಾಕೋ ಅನೇಕ ಕವಿತೆಗಳು ಇದ್ರ ಬಗ್ಗೆ ಸ್ಪಷ್ಟವಾಗಿ ಧ್ವನೀಕರಿಸ್ತವೆ ನಮಗೆ. ಮಹಿಳೆಯರು, ವನಿತೆಯರು, ಅವರ ಸಬಲೀಕರಣವನ್ನು ಕುರಿತಾಗಿ, ಅದು ಮಾನಸಿಕ ಸಬಲೀಕರಣ ಇರಬಹುದು, ಆರ್ಥಿಕ ಸಬಲೀಕರಣ ಇರಬಹುದು, ಸಾಮಾಜಿಕ ಸಬಲೀಕರಣ ಇರಬಹುದು. ಅಂದರೆ ಒಟ್ಟಾರೆ ಮಹಿಳೆ ಅನ್ನುವಂತಹ ಒಂದು ಜೀವಿ, ನಾವು ತುಂಬ ಕಡೆ ಹೇಳ್ತೀವಿ ಈಗ ಜೆಂಡರ್ ಇಶ್ಯೂಸ್ನ ತುಂಬ ಸೀರಿಯಸ್ ಆಗಿ ಇಟ್ಕೊಂಡಿದ್ದಾರೆ. We are talking about third gender ಅಂತ. ಹಂಗಿದ್ರೆ if transgenders are the third gender ಅನ್ನೋದಾದ್ರೆ, who are the first and the second genders ಅಂತ. ಮೊದಲ ಲಿಂಗ ಯಾರು ಮತ್ತು ಎರಡನೇ ಲಿಂಗ ಯಾರು ಅಂತ ಯೋಚನೆ ಮಾಡಬೇಕಾಗ್ತದೆ. ಹಾಗಿದ್ರೆ ನಾನು ತುಂಬ ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಕೇಳ್ತಿರ್ತೀನಿ, ಮೊದಲ, I mean, first gender ಯಾರು ಹಂಗಂದ್ರೆ ಸಹಜವಾಗಿ ಅವರು ಪ್ಯಾಟ್ರಿಯಾರ್ಕಲ್ ಸೊಸೈಟಿ ನಮ್ಮ ತಲೆಗೆ ಆಗಿಂದಲೂ ತುಂಬಿಕೊಂಡು ಬಂದಿರುವಂತೆ ಅದನ್ನು ಪುರುಷರು ಮೊದಲ ಲಿಂಗಿಗಳು ಅಂತ ಇಂತಹ ಅನೇಕ ಕಾಂಪ್ಲೆಕ್ಸ್ ಆದಂತಹ ಸಂಕೀರ್ಣವಾದಂಥ ವಿಚಾರಗಳನ್ನ ಕೂಡ ಇವರು ಚರ್ಚೆ ಮಾಡಿದ್ದಾರೆ. ಮತ್ತು ಬಹಳ ಸೂಕ್ಷ್ಮ ಸಂವೇದನೆ ಇದೆ ಅನೇಕ ಕವಿತೆಗಳಲ್ಲಿ, ಸೂಕ್ಷ್ಮ ಗ್ರಹಿಕೆ ಇದೆ. ಒಂದು ನಾನು ಓದುವಾಗ ಸುಮ್ಮನೆ ನಾವೆಲ್ಲ ಒಂದು ಬಸ್ ಟಿಕೆಟ್ ತಗೋತೀವಪ್ಪ ಪುರುಷರು ಈಗ, ಹಾಗೆಲ್ಲ ಮಹಿಳೆಯರು ತಗೋತಾ ಏನೇ ತಗೋತೀವಿ, ಅದು ಎಷ್ಟೋ ಕಳೆದೋಗ್ತದೆ. ಆ ತಳಮಳ ನಮಗೆ ಈ ಕವಿತೆ ಓದುವಾಗ ಗೊತ್ತಾಗುತ್ತೆ, ಆ ನಮ್ಮ ಮಗನ ಟಿಕೆಟ್ ಬಿದ್ದೋದ್ರೆ ಗತಿ ಏನು, ನಮಗೆ ದಂಡ ಕಟ್ಬಿಡೋಣ, ಇಷ್ಟು ಜನದ ಮುಂದೆ ಎದ್ದು ನಿಂತ್ಕೊಂಡು ಅವನ ಮುಂದೆ ಕೈ ಕಟ್ಕೊಂಡು ನಿಂತ್ಕೋಬೇಕು ಆ TC ಬಂದಾಗ. ಇಂತಹ ಬಹಳ ಸೂಕ್ಷ್ಮವಾದ ಪುಟ್ಟ ಪುಟ್ಟ ಘಟನೆಗಳನ್ನು ಕೂಡ ಬಹಳ ದೊಡ್ಡ ಸಂವೇದನೆಯೊಂದಿಗೆ ರಮೇಶ್ ಕಟ್ಟಿಕೊಡೋ ಪ್ರಯತ್ನವನ್ನ ಮಾಡ್ತಾರೆ. ಮತ್ತು ವರ್ತಮಾನದ ಕುರಿತಾದ ತಲ್ಲಣಗಳು, ಇವರು ಪಾಪ ಎಲೆಕ್ಷನ್ಸ್ ಬಗ್ಗೆ ತಲೆ ಕೆಡಿಸ್ಕೋತಾರೆ, ಓಕೆ, ಬೋರ್ವೆಲ್ ನೀರು ಬರ್ತಾ ಇಲ್ಲ ಅಂತ ತಲೆ ಕೆಡಿಸ್ಕೋತಾರೆ, ಎಲ್ಲೋ ಶಾಲ್ಮಲಾ ನದಿಯ ಹಾಗೆ ವೈಷ್ಣವಿ ನದಿ ಮುಚ್ಚಿ ಮರೆಯಾಗಿದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಹೋಗ್ತಾರೆ. ಸೊ ಹೀಗೆ ಈ ಸೂಕ್ಷ್ಮ ಸಂವೇದನೆ ಇದೆಯಲ್ಲ, ಪ್ರಾಯಶಃ ಒಬ್ಬ ಕವಿಯನ್ನ, ಯಾವ ಕವಿಗಿಂತ ಮನುಷ್ಯನನ್ನ ಜಾಗೃತವಾಗಿ ಇಡುವಂಥದ್ದೇ ಪ್ರಾಯಶಃ ಇಂಥ ಸೂಕ್ಷ್ಮವಾದ ಗ್ರಹಿಕೆಗಳು ಅಥವಾ ಸಂವೇದನೆಗಳು ಅಂತ ನಾನು ಭಾವಿಸ್ತೇನೆ ಅದನ್ನ. ನೆಕ್ಸ್ಟು ಶಿಕ್ಷಣ, ಸಹಜವಾಗಿ ಮೇಷ್ಟ್ರಾದ್ರಿಂದ ಅದ್ರ ಬಗ್ಗೆ ಪಾಪ ತೀವ್ರವಾದ ತುಡಿತ ಇದೆ. ಬೆಳಗ್ಗೆ ಬೆಳಗ್ಗೆ ಎದ್ದು ಯಾವುದೋ ಒಂದು ಆರ್ಟಿಕಲ್ ಓದ್ತಾ ಇದ್ದೇನೆ ಇಂಗ್ಲೀಷ್ನಲ್ಲಿ ನಾನು, ಟೀಚರ್ಸ್ ಕಮಿಟ್ಮೆಂಟ್ ಅಂತ. ಟೀಚರ್ಸ್ ಕಮಿಟ್ಮೆಂಟ್ ಅಂತ ಅಂದರೆ ಟೀಚರ್ಸ್ ಅಂತ ಶಿಕ್ಷಕರಲ್ಲಿ ಯಾರಲ್ಲಿ ಬೇಕಾದರೆ ಪ್ರೊಫೆಷನಲಿಸಮ್ ಸ್ವಲ್ಪ ಜಾಳ ಜಾಳಾದ್ರೂ ಪರವಾಗಿಲ್ಲ, ತಲೆಮಾರುಗಳು ನಾಶ ಆಗೋಗ್ಬಿಡೋದಿಲ್ಲ. ಶಿಕ್ಷಕನಲ್ಲಿ ಪ್ರೊಫೆಷನಲಿಸಮ್ಗೆ ಏನಾದರೂ ಸವಾಲು ಒಡ್ಬಿಟ್ರೆ ಅಥವಾ ಸ್ವಲ್ಪ ಏಮಾರ್ಬಿಟ್ರೆ ನನಗನ್ಸುತ್ತೆ ಜನರೇಷನ್ಸ್ will be spoiling ಅಂತ, ತಲೆಮಾರುಗಳು ನಾಶ ಆಗೋಗ್ಬಿಡ್ತವೆ. ಅದ್ರ ಬಗ್ಗೆ ಅವರು ಮಾತಾಡ್ತಾ ಹೋಗ್ತಾರೆ. ಮತ್ತು ಬಸವಣ್ಣ ಇರಬಹುದು, ಕನಕ ಇರಬಹುದು, ಬುದ್ಧ ಇರಬಹುದು, ಇಂಥ ಅನೇಕ ದಾರ್ಶನಿಕರ ಕುರಿತಾಗಿಯೂ ಕೂಡ ಕವಿತೆಗಳನ್ನು ಇವರು ಮಾತಾಡ್ತಾ ಹೋಗ್ತಾರೆ. ಆ್ಯಂಡ್ ಸಮಾಜದ ಕುರಿತಾಗಿ ಒಳನೋಟಗಳ ಬೀರುವ ರೀತಿ ಅವ್ರದ್ದು ಚಂದ ಅಂತ ಅನ್ಸುತ್ತೆ. ಅವ್ರು ಫೋನ್ ಮಾಡಿದ್ರು ಅಷ್ಟೇ, ತುಂಬ ಎಲ್ಲೂ ಧಾವಂತ ತೋರೋದಿಲ್ಲ. ಫೋನ್ ಮಾಡಿದ್ರು, ಹಾಂ ಸರ್ ಚೆನ್ನಾಗಿದ್ದೀರಾ, ತುಂಬ ನಿಧಾನ. ಏನೋ ನಾವೆಲ್ಲ ಹೆಂಗೆ ಅಂದರೆ, ನಾವು ಈಗ ತಾನೇ ಏನೋ ನಾಳೆ ನಾಳೆ ಸತ್ತೋಗ್ಬಿಡ್ತಾ ಇದೀವಿ, ಉಳಿದಲ್ಲಿ ಈಗಲೇ ಮಾತಾಡ್ಬಿಡ್ಬೇಕು ಅಂತ ಮಾತಾಡ್ತೀರಿ ಕೆಲವ್ರನ್ನ. ಇವ್ರದ್ದು ಹಂಗಲ್ಲ, ತುಂಬ ನಿಧಾನಕ್ಕೆ ಹೋಗ್ತಾರೆ, ಸಾಫ್ಟಾಗಿ ಅದನ್ನು ರಿಸೀವ್ ಮಾಡ್ತಾರೆ, ಸ್ವೀಕರಿಸ್ತಾರೆ, ಅಷ್ಟೇ ಪರಿಣಾಮಕಾರಿಯಾಗಿ ಅದನ್ನು ಅಭಿವ್ಯಕ್ತಿಸ್ತಾ ಹೋಗ್ತಾರೆ. ಸೊ ಈ ಥರದ ಸಾಮಾಜಿಕ ಧೋರಣೆ ಅವರೊಳಗಡೆ ಇದೆ. ನಾನು